ಬಂಗಾರಪ್ಪ ಅವರು ಕೊನೆಯಲ್ಲೇ ಸ್ವಲ್ಪ ನಿರ್ಧಾರಗಳು ಅವರದ್ದು ವ್ಯತ್ಯಾಸ ಆಗದೇ ಇದ್ದಿದ್ರೆ ನಮ್ಮಂಥವರಿಗೆ ಒಂದು ಬುನಾದಿ ಆಗ್ತಿತ್ತು. ಸಿದ್ದರಾಮಯ್ಯನವ್ರನ್ನ ನಾವು ಜನತಾದಳದಲ್ಲಿ ಇದ್ದಾಗ ನಾವು ನೋಡಿದ್ದೇ ಬೇರೆ. ಅವರು Congress ಗೆ ಬಂದು ಯಾಕೆ ಏನಕ್ಕಾಗಿ ಇಷ್ಟು ಬದಲಾಗಿದ್ದಾರೆ, ಆಶ್ಚರ್ಯ ಆಗ್ತದೆ ನನಗೆ. ನಾನು ಸ್ವಲ್ಪ ಕಾಲ ಈ ಖರ್ಗೆಯವರ, ಮಲ್ಲಿಕಾರ್ಜುನ್ ಖರ್ಗೆಯವರ ಜೊತೆ ಬಿದ್ದೆ. ಯಾಕೆಂತಂದರೆ ಅವರು ನಮ್ಮ ಸಮುದಾಯದವರು ಅನ್ನೋ ಕಾರಣಕ್ಕೆ. ಅವರು ಒಂದು ಹಂತದವರೆಗೂ ಚೆನ್ನಾಗೇ ಇದ್ದರು. ಅದಾದ ಮೇಲೆ ಅವರಿಗೆ ನಾನು ಗಾಡ್ ಫಾದರ್ ಗಾಡ್ ಫಾದರ್ ಅಂತಿದ್ದೆ. ಗಾಡು ಉಳಿಲಿಲ್ಲ, ಫಾದರು ಉಳಿಲಿಲ್ಲ. ಕೊನೆಗೆ ಅವ್ರ ಮಗನಿಗೆ ಫಾದರ್ ಉಳ್ಕೊಂಡ್ರು. ದಲಿತರಲ್ಲಿ ಒಂದು ಸ್ಥಾನಕ್ಕೊಬ್ಬರು ಬರ್ಬೇಕಂತಂತಂದರೆ ಆ ಎತ್ತರದ ವ್ಯಕ್ತಿತ್ವ ಅವರಲ್ಲಿ ಬೆಳೆದಿರಬೇಕು. ನೀವು ಜಾತಿಗೆ ಅಂತ ಕೊಡಕ್ಕೆ ಬರಲ್ಲ ಅದು.
ಅದೇ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಯಾರೇ Congress ನವ್ರನ್ನ ಮಾತಾಡಲಿ, ಹೊರಗಡೆ ಸಂಘಟನೆಗಳು ಮಾತಾಡಲಿ, B J P Baba Saheb Ambedkar ಅವರಿಗೆ ಗೌರವ ಕೊಟ್ಟಷ್ಟು ಯಾವ ಪಾರ್ಟಿಗಳಿಲ್ಲ. ಯಾಕಂದರೆ ನಾನು ನೋಡಿ ಬರ್ತಾ ಇದ್ದೀನಿ.
ಈ ಚಳವಳಿಗಳು ಇವತ್ತು ಅದರ ನೆನಪುಗಳು ಮಾತ್ರ ಉಳಿದಿದ್ದಾವೆ, ಅದರ ಅಪಭ್ರಂಶದ ಸ್ವರೂಪಗಳು ಮಾತ್ರ ಕಾಣಿಸ್ಕೊಳ್ತವೆ. ಅಂದರೆ ರಾಜಕೀಯದಲ್ಲಿ ಯಾವ ಒಂದು ಹೊಲಸು ಇವತ್ತು ನಮ್ಮನ್ನು ಆಳ್ತಾ ಇದೆಯೋ ಅದು ಇಡೀ ಚಳವಳದ ನಾಯಕರ ಎಲ್ಲರ ಒಂದು ಪರಿಸ್ಥಿತಿಯೂ ಆಗಿದೆ. ಆದರೆ ದಲಿತ ಮೂಮೆಂಟ್ ಅಂತ ಒಂದು ಅಷ್ಟು ಅದ್ಭುತವಾಗಿ ಹುಟ್ಟುಕೊಂಡದ್ದು, ಆಮೇಲೆ ಅಂಬೇಡ್ಕರ್ ಅವರ ಆಶಯ, ಮೀಸಲಾತಿಯ ಆಶಯ, ಅದರ ಅವಧಿ ಅದಿವತ್ತು ಎಪ್ಪತ್ತೈದು ವರ್ಷ ಆದರೂ ಇನ್ನೂ ಹೆಚ್ಚೆಚ್ಚು ಆವರಿಸ್ಕೊಳ್ತಾ ಇದೆ. ಈ ವೈರುಧ್ಯಗಳಿಗೆಲ್ಲ ಏನು ಏನು ನೀವು ಏನು ಹೇಳ್ತೀರಿ?
ನೋಡಿ, ರಾಜಕಾರಣ ಅಂತಕ್ಕಂಥದ್ದು ಹಿಂದೆ ಇದ್ದ ರೀತಿಯಲ್ಲಿ ಇವತ್ತು ರಾಜಕಾರಣ ಉಳಿದಿಲ್ಲ. ರಾಜಕೀಯ ಬಹಳ ಕವಲು ಹೊಡೆದಿದೆ. ರಾಜಕೀಯ ಅನ್ನೋದು ಸೇವೆ ಅಂತಿತ್ತಲ್ಲ, ಈಗ ಸೇವೆ ಹೋಗಿದೆ, ಈಗ ಸೇವಾಗಿದೆ.
ಹೌದು, ಶೇವ್ ಈಗ
ಆಮೇಲೆ ಅದನ್ನು ನಾನು ರಾಜಕಾರಣಿಯಾಗೇ ಹೇಳಿದರೆ ಭಾಳ ಜನರು ಏನಪ್ಪ ಈಗ ಹೇಳಿಬಿಟ್ರಲ್ಲ ಅಂತ ಬೇಸರ ಆಗ್ಬೋದು. ಬಟ್ ಇವತ್ತು ಆದಾಯವೇ ಮುಖ್ಯ ಎಲ್ಲರಿಗೂ ಆಗಿದೆ. ನಾನು ಅದನ್ನು ಮಾತ್ರ ನೇರವಾಗಿ ಹೇಳಬಲ್ಲೆ. ಸಂಘಟನೆಗಳು ಕೂಡ ಹಾಗೆ ಆಗಿದೆ. ಆಮೇಲೆ ರಾಜಕೀಯ ಸಂಘಟನೆಗಳಿಗೆ ಗೊತ್ತಿಲ್ವ, ಪರಸ್ಪರ ಒಡಂಬಡಿಕೆ ಇದೆ ಎಲ್ಲರಿಗೂ.
ಹೌದೌದು,
ಹಾಗಾಗಿ ಸಂಘಟನೆಗಳು ಕೂಡ ಎಲ್ಲೋ ಅಂಬೇಡ್ಕರ್ರವರ ಅನ್ನಕ್ಕಾಗಿ ಅಂಬೇಡ್ಕರ್ ಅವರ ಹೆಸರನ್ನು ಹೇಳೋ ಪರಿಸ್ಥಿತಿಗೆ ಕೆಲವರು ಬ ಬಂದ್ಬಿಟ್ಟಿದ್ದಾರೆ.
ಬಳಸ್ಕೊಳ್ತಾ,
ತನ್ನ ಸ್ವಾರ್ಥಕ್ಕಾಗಿ ಅಂಬೇಡ್ಕರ್ ಹೆಸರನ್ನು ಹೇಳೋರು ಬಂದಿದ್ದಾರೆ. ರಾಜಕೀಯವಾಗಿಯೂ ಕೂಡ ಅಂಬೇಡ್ಕರ್ ಇವತ್ತು ಆಶ್ರಯದಾತರಾಗ್ತಾ ಇದ್ದಾರೆ.
ಹೌದು, ಅವರವರ ಬೇಕುಗಳನ್ನು ಬ ಪಡ್ಕೊಳ್ಳಿಕ್ಕೆ.
ಹೌದು, ಹೀಗೆ ಎಲ್ಲ ವಿಧಗಳಲ್ಲೂ ಕೂಡ ಕವಲುಗಳು ಬಹಳ ಒಡೆದು ಹೋಗ್ತಾ ಇವೆ. ಬಟ್ ಇಂತಹ ಸಮಯದಲ್ಲಿ ರಾಜಕೀಯ ಇವತ್ತು ನೀವು ಹೇಳಿದ್ರಿ, ಮುತ್ಸದ್ದಿತನನ ನಾವು ಕಳ್ಕೊಳ್ತಾ ಇದ್ದೀವಿ.
ಹೌದು
ರಾಜಕೀಯದಲ್ಲಿ ಮುತ್ಸದ್ದಿಗಳ ಕೊರತೆ ಆಗ್ತಾ ಇದೆ. ಸಂಘಟನೆಗಳಲ್ಲೂ ಕೂಡ ಸಾಮಾಜಿಕ ಕಳಕಳಿಯನ್ನು ಕಳ್ಕೊಳ್ತಾ ಇದ್ದೀವಿ. ಅಲ್ಲಿಯೂ ಕೂಡ ನಮಗೇನು ಸಿಗ್ತದೆ ಅನ್ನೋದೇ ಅಲ್ಲೂ ಆಗ್ತಾಯಿದೆ, ರಾಜಕಾರಣದಲ್ಲೂ ಇಲ್ಲೂ ಆಗ್ತಾಯಿದೆ. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ, ಕ್ವಾಲಿಟಿ ಅನ್ನೋದು ಸಂಘಟನೆಗಳಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ನಾವು ಅದನ್ನು ಕಳ್ಕೊಂಡು ಆ ಮುತ್ಸದ್ದಿತನ ಹೋಗಿರೋದ್ರಿಂದ ಇವತ್ತು ನಾವು ಪರಿತಪಿಸ್ತಾ ಇದ್ದೀವಿ. ಮೊದಲೆಲ್ಲ ನಿಂತರೆ, ಸದನದಲ್ಲಿ ನಿಂತರೆ ಗುಡುಗಿದರೆ ಹೇಗಿರ್ತಿತ್ತು, ಇವತ್ತು ನೋಡಿ ಏನಾದ ಗುಡುಗೋದೇ ಇಲ್ಲ ಅಲ್ಲಿ.
ಅಲ್ಲ, ನಿಜವಾಗಿ ಸಿ ಹ್ಞೂ
ಆಮೇಲೆ ಗುಡುಗಿದ್ರೆ ಬೆಲೆಯೂ ಇಲ್ಲ. ಇಂಥ ಪರಿಸ್ಥಿತಿಗೆ ಬಂದಿದೆ. ಅದಕ್ಕೆ ನಾಯಕತ್ವಗಳನ್ನು ನಾವು ಮತ್ತೆ ಇದು ಮಾಡ್ಬೇಕಂತಂದರೆ ಯುವಕರನ್ನು ತರಬೇಕು, ಮತ್ತು ಹಳೆತನವನ್ನು ನಾವು ಎತ್ತಿ ಇಡಬೇಕು. ಬಟ್ ಅದನ್ನು ಯಾರು ಮಾಡ್ತಾರೆ ನನಗೆ ಅನುಮಾನ ಇದೆ.
ನಿಮ್ಮ ರಾಜಕೀಯ ಜೀವನದ ನಿರೂಪಣೆಯಲ್ಲಿ ಪ್ರಭಾವಯುತವಾಗಿ ನಿಮ್ಮ ಮೇಲೆ ಒಂದು ಸ್ಪಷ್ಟವಾದಂಥ ತಾತ್ವಿಕವಾದಂಥ ಪರಿಣಾಮ ಬೀರಿದ ವ್ಯಕ್ತಿತ್ವಗಳು ಯಾವುದು?
ನೋ ಡೌಟ್ ಬಂಗಾರಪ್ಪ. ಅವರನ್ನು ಯಾರು ಏನೇ ಅಂದಿರಲಿ, ಅವರ ಕೊನೆಯ ದಿನಗಳು ಹೇಗಿತ್ತು, ಸ್ವಲ್ಪ ಕಷ್ಟದಲ್ಲೇ ಇತ್ತು. ಆದರೆ ಅವರ ನೀತಿ ಸಿದ್ಧಾಂತಗಳಿದ್ವಲ್ಲ, ನನ್ನಂಥ ಆ ಕಾಲದ ನನ್ನಂಥ ಯುವಕರ ಮೇಲೆ ಬಹಳ ಪ್ರಭಾವ ಬೀರಿದೆ. ನೇರ ನುಡಿ ಇತ್ತು ಅವ್ರದ್ದು. ಸಣ್ಣ ಪುಟ್ಟ ತಪ್ಪುಗಳಾದಾಗಲೂ ನೋಡು ಇವತ್ತು ಈ ರೀತಿ ಏನೋ ಮಾಡಿದೆ, ಇದೊಂದು ಸ್ವಲ್ಪ ತಪ್ಪು ಆಯಿತು ನಂದು ಅಂತ ಹೇಳೋರು ಅವರು. ಈಗ ಯಾರೂ ನಂದು ತಪ್ಪಾಗಿದೆ ಅಂತ ಒಪ್ಕೊಳ್ಳೋದೇ ಇಲ್ಲ, ಸಮರ್ಥನೆಗೆ ಇಳಿತಾರೆ.
ಅದನ್ನು ಸಮರ್ಥನೆಗಿಳಿತಾರೆ.
ಅವ್ರು ಹಂಗೆ ಮಾಡ್ತಿರಲಿಲ್ಲ. ಆಮೇಲೆ ಬಸವಲಿಂಗಪ್ಪ ಬಸವಲಿಂಗಪ್ಪವರು ನೇರ ನುಡಿ, ಮುಂದೆ ಏನಾಗ್ತದೋ ಹಾಕ್ಕೊಳ್ಳಿ,
ಅಲ್ಲ, ಇಲ್ಲದೇ ಇದ್ರೆ ಬೂಸಾ ಚಳವಳದ
ಹಾಂ, ಇಲ್ಲಾಂದರೆ ಆ ಚಳುವಳಿ ಹೊರಗೆ ಬರ್ತಾನೆ ಇರಲಿಲ್ಲ. ಸೊ ಆ ರೀತಿ ಇಂಥ ಅನೇಕರು ನಮಗೆ ಇದ್ದರು. ಆದ್ದರಿಂದಾಗಿ ಸೊ ಇಂಥವರ ಇದರಲ್ಲಿ ನಾವು ಬಂದ್ವಿ. ಬಟ್ ಬಂಗಾರಪ್ಪ ಅವರು ಕೊನೆಯಲ್ಲೇ ಆ ಸ್ವಲ್ಪ ನಿರ್ಧಾರಗಳು ಅವ್ರದ್ದು ವ್ಯತ್ಯಾಸ ಆಗದೇ ಇದ್ದಿದ್ದರೆ ನಮ್ಮಂಥವರಿಗೆ ಒಂದು ಬುನಾದಿ ಆಗ್ತಿತ್ತು. ಬಟ್ ಅವ್ರದ್ದು ಏನಾಯಿತು ಅಂದರೆ, ಅವರಲ್ಲಿ ಒಂದು ಇದಿತ್ತು, ಎಷ್ಟು ನೇರ ನುಡಿಯ ವ್ಯಕ್ತಿಯೋ ಅಷ್ಟೇ ಕೋಪಿಷ್ಟ. ಒಂದು ಸಾರಿ ಕೋಪ ಬಂದರೆ ನೋಡಿ ಇಂಥವ್ರನ್ನ, ಗಣೇಶ ಅವ್ರನ್ನ ಹೀಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು ಅಂತ ಹೇಳೋರು. ಒಂದು ಹತ್ತು ಜನರದ್ದು ಹೆಸರು ಕೊಟ್ಟು ಬಿಡೋರು. ಹತ್ತು ಜನರದ್ದು ಪಟ್ಟಿ ಆದರೆ ಅವ್ರಿಗೆ ಖುಷಿ, ಇಲ್ಲ ನಂದು ನಿಮ್ಮದು ಇಬ್ಬರದಾದರೆ ಇನ್ನು ಎಂಟು ಜನರದ್ದು ಹೋಯ್ತು, ಏನಂದರೆ ಎತ್ತೆ ಬೇಕಾಗಿಲ್ಲ ಅಂತ ಬೀಸಾಕ್ಬಿಡೋರು. ಅಂದರೆ ಆ ಸಿಟ್ಟಿನಿಂದ ಅನೇಕರಿಗೆ ಪೆಟ್ಟಾಗ್ತಿತ್ತು. ಸೊ ಹಾಗೆ ಅವರ ವ್ಯಕ್ತಿತ್ವ ಇದ್ದಿದ್ದು. ಅಂದರೆ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅನ್ನೋದಿತ್ತು. ಸೊ ಅವರು ಆ ಕೊನೆಯಲ್ಲಿ ರಾಜಕಾರಣ ಅವರನ್ನೂ ಬಿಡಲಿಲ್ಲ, ಅವ್ರಿಗೂ ಕೆಟ್ಟ ಹೆಸರು ತಂತು. ಇದು ಸಹಜವಾಗಿ ಆಗ್ತಕ್ಕಂಥದ್ದು. ಆದರೆ ಈ ರೀತಿಯ ನೇರ ನುಡಿ, ಆ ವೀರೇಂದ್ರ ಪಾಟೀಲ್ ಇರ್ಬೋದು, ಆ ಕಾಲದಲ್ಲಿ ಯಾರನ್ನೇ ತಗೊಳ್ಳಿ ನೀವು, ಬಟ್ ನೇರ ನೇರವಾಗಿ ಇರ್ತಿದ್ರು, ಈ ರೀತಿ ಇರ್ತಿರ್ಲಿಲ್ಲ. ಈಗ
ನಜೀರ್ ಸಾಬ್ರಂಥವ್ರು ನಜೀರ್ ಸಾಬ್ನಂಥವ್ರು
ಹಾಂ ಆದರೂ ಇಲ್ಲಿವರೆಗೆ ಈಗ ಯಡಿಯೂರಪ್ಪನವ್ರವರೆಗೆ ಇವೆಲ್ಲ ನಡ್ಕೊಂಡು ಬಂದವು. ಈಗ ಈ ಪೀಳಿಗೆಯಿಂದ ನಾವು ಹೊರಗಡೆ ಬರ್ತಾ ಇದ್ದೀವಿ. ನಾನಂತೂ ಮಾನ್ಯ ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ, ಸಿದ್ದರಾಮಯ್ಯನವ್ರನ್ನ ನಾವು ಜನತಾದಳದಲ್ಲಿ ಇದ್ದಾಗ ನಾವು ನೋಡಿದ್ದೇ ಬೇರೆ. ಅವರು Congress ಗೆ ಬಂದು ಯಾಕೆ ಏನಕ್ಕಾಗಿ ಇಷ್ಟು ಬದಲಾಗಿದ್ದಾರೆ, ಆಶ್ಚರ್ಯ ಆಗ್ತದೆ ನಮಗೆ.
ನಿಮಗೆ ನಿಮಗೇನು
ಇವರೆಲ್ಲ ನಡೆದು ಬಂದಿದ್ದಾರೆ. ಅವರಿಗೆ ಅವರಿಗೆ ಅವರನ್ನು ಆಯ್ಕೆ ಮಾಡಬೇಕು, ಇಂಥ ವ್ಯಕ್ತಿ ನಮಗೆ ಬೇಕು ಅಂತೇಳಿ. ಜಾರ್ಜ್ ಫರ್ನಾಂಡಿಸ್ ಅವರು ಅವ್ರಿಗೆ ಜನತಾ ಪಾರ್ಟಿಯಿಂದ ಟಿಕೆಟೇ ಕೊ ಯಾರಿಗೂ ಕೊಡಿಸದೆ ಲೋಕದಳದ ಟಿಕೆಟ್ ಮೇಲೆ ಅವ್ರನ್ನ ಅವಾಗ ನಿಲ್ಲಕ್ಕೆ ಬಿಡ್ತಾರೆ ಎಂಬತ್ಮೂರರಲ್ಲಿ.
ಗೊತ್ತಾಯಿತು.
ಆದರೆ ಯಾಕೆ ಅಂದರೆ ಆ ನಿಲುವುಗಳಿದ್ವು ಇವರಲ್ಲಿ. ನಾವು ಅವತ್ತಿಂದನೂ ಏಯ್ ನೆನಪು ಒಳ್ಳೆ ಲಾ ನಾಯಕರು ಹಿಂಗಾಗ್ತಾರೆ ಹಾಗೆ. ಕೊನೆಯಲ್ಲಿ ಅವ್ರು ಬರ್ತಾ ಬರ್ತಾ Congress ಗೆ ಬಂದ ಮೇಲೆ ನಿಲುವುಗಳೆಲ್ಲ ಜಾರಿ ಅಲ್ಲವೇ ಅಲ್ಲ, ಭಾಳ ಬದಲಾಗ್ಬಿಟ್ರು ಅವರು.
ಇಲ್ಲ, ಹಳೆ ಸಿದ್ದರಾಮಯ್ಯ ಅಲ್ವೇ ಅಲ್ಲ.
ಇದು ಅವ್ರಿಗಾಗೆ ಬದಲಾದ್ರ ಅಥವಾ Congress ಗಾಗಿ ಬದಲಾದ್ರ ಅನ್ನೋದು ಪ್ರಶ್ನೆ ಈಗ ಉಳಿದಿರೋದು.
ನಿಮಗೆ ಎಲ್ಲಿಯೂ ಅಂತರಂಗಕ್ಕೊಂದು ಮಾತುಕತೆಗೆ ಸಿಕ್ಕಿಲ್ಲ ಅವರು.
ಅಲ್ಲ, ಇಲ್ಲ, ಅಂತರಂಗಕ್ಕಿಲ್ಲ. ಯಾಕೆ ಅಂತಂದರೆ ನಾನು ಸ್ವಲ್ಪ ಕಾಲ ಈ ಖರ್ಗೆಯವರ, ಮಲ್ಲಿಕಾರ್ಜುನ್ ಖರ್ಗೆಯವರ ಜೊತೆ ಬಿದ್ದೆ. ಯಾಕೆ ಅಂತಂದರೆ ಅವರು ನಮ್ಮ ಸಮುದಾಯದವರು ಅನ್ನೋ ಕಾರಣಕ್ಕೆ. ನನಗೆ ಎಲ್ಲ ಜಾತಿನೇ ನಡೀತಾ ಇದೆ. ನನ್ನನ್ನು ಏನಾದರೂ ರಾಜಕಾರಣದಲ್ಲಿ ನಾನು ಏನಾಗಬೇಕಂತಂದ್ರೆ ಏನು ಮಾಡ್ಬೇಕು, ನಾನು ಜಾತಿಯವರಿಂದನೇ ಬೀಳಬೇಕು, ಅವರೇನಾದರೂ ಮಾಡ್ಬೋದು ಅಂತ. ಅವರು ಒಂದು ಹಂತದವರೆಗೂ ಚೆನ್ನಾಗೇ ಇದ್ದರು. ಅದಾದ ಮೇಲೆ ಅವರಿಗೆ ನಾನು ಗಾಡ್ ಫಾದರ್ ಗಾಡ್ ಫಾದರ್ ಅಂತಿದ್ದೆ. ಗಾಡು ಉಳಿಲಿಲ್ಲ, ಫಾದರು ಉಳಿಲಿಲ್ಲ. ಕೊನೆಗೆ ಅವ್ರ ಮಗನಿಗೆ ಫಾದರ್ ಉಳ್ಕೊಂಡ್ರು ಅವರು.
ಅದೀಗ ಅತಿರೇಕಕ್ಕೆ ಹೋಗಿದೆ.
ಅವ್ರ ಮಗನಿಗೆ ಫಾದರಾಗಿ ಉಳ್ಕೊಂಡ್ರು, ನನಗೆ ಗಾಡಾಗಿ ಉಳಿಲಿಲ್ಲ, ಫಾದರಾಗಿ ಉಳಿಲಿಲ್ಲ. ಸೊ ಅದಾದಮೇಲೆ ನಮಗೆ ಇದಾಯಿತು. ಅವರ ಮೊದಲು ಮುಖ್ಯಮಂತ್ರಿ ಆಗಬೇಕು, ಒಬ್ಬ ದಲಿತ ಮುಖ್ಯಮಂತ್ರಿ. ನೀವು Congress ಗೆ ಬಂದಿರೋರು, ಅವ್ರು Congress ಲ್ಲೇ ಇದ್ದವರು.
ಇದ್ದವರು
ಅವರ ಇದು ಇವತ್ತು ನೀವೇನಾದರೂ ಆ ಸ್ಥಾನಮಾನವನ್ನು ನೀವು ಕಿತ್ಕೊಂಡು ಬಿಟ್ರೆ ಇನ್ನೊಬ್ಬನಿಗೆ ಅವಕಾಶ ಬರೋದಿಲ್ಲ. ಯಾಕಂತಂದರೆ ದಲಿತರಲ್ಲಿ ಒಂದು ಸ್ಥಾನಕ್ಕೊಬ್ಬರು ಬರ್ಬೇಕಂತಂತಂದರೆ ಆ ಎತ್ತರದ ವ್ಯಕ್ತಿತ್ವ ಅವರಲ್ಲಿ ಬೆಳೆದಿರಬೇಕು. ನೀವು ಜಾತಿಗೆ ಅಂತ ಕೊಡೋಕ್ಕೆ ಬರಲ್ಲ, ಅದು ಆಗೋದಿಲ್ಲ.
ಅದಿ ದಿಢೀರ್ ಮತ್ತು ಉದ್ಭವವೂ ಆಗೋದಿಲ್ಲ.
ಜಾತಿಗೆ ಅಂತ ಕೊಡ್ಲಿಕ್ಕೆ ಬರೋದೇ ಇಲ್ಲ. ನೀವು ಆ ಜಾತಿಯಲ್ಲೊಬ್ಬರನ್ನ ಕೊಡ್ಬೇಕಂದ್ರೆ ಆ ವ್ಯಕ್ತಿಯು ಕೂಡ ಆ ವ್ಯಕ್ತಿತ್ವ ಅಲ್ಲಿಗೆ ಬೆಳೆದಿರಬೇಕು. ಅಂಥದ್ದನ್ನು ನೀವು ಕೊಡಲಿಲ್ಲ ಅಂದರೆ ಅದಕ್ಕೆ ಬೆಲೆನೇ ಇಲ್ಲ. ಅದಕ್ಕೆ ಅವರಲ್ಲಿ ಬೆಳೆದಿದ್ದಾರೆ, ಇರಲಿ ಅಂತೇಳಿ ನಾವು ಅವರಿಗೆ ಹೋರಾಟ ಮಾಡಿದೆ ನಾನು. ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಈ ಕಡೆ ಅವರು ಟೆಂಟ್ ಹಾಕಿರ್ತಾರೆ, ನಾನು ಆ ಕಡೆ ಟೆಂಟ್ ಹಾಕಿರ್ತೇನೆ. ಬಟ್ ಇವರಿಗೆ ಅದು ಸಹಿಸ್ಕೊಳಕ್ಕಾಗಲ್ಲ. ಯಾಕಂದರೆ ಇವ್ರಿಗೆ ಸ್ವಲ್ಪ ಭಯ, ಯಾಕೆ ಭಯ ಅಂತ ಗೊತ್ತಿಲ್ಲ. ಇಷ್ಟೆಲ್ಲ ಆದಮೇಲೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೋರಾಟ ಮಾಡಿದೆ, ಆಗಲಿಲ್ಲ. ಧರಮ್ ಸಿಂಗ್ ಆಗೋದ್ರು. ಮತ್ತು ಇವರು ಧರಮ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ದಾಗ ಇವರು ನಮ್ಮ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆದರು. ಅದಾದಮೇಲೆ ಅಲ್ಲಿ ಆದ ಬದಲಾವಣೆಗಳ ಕಾರಣ ಅವ್ರು Congress ಇಗೆ ಬಂದುಬಿಟ್ರು. ಎಂಟರಲ್ಲಿ ಮತ್ತೆ ಚುನಾವಣೆಗೆ ಹೋದ್ವಿ. ಆಗ ಇವರು ಹಾಗೇ ಆಗ್ತಾರಂತಂದರೆ ಆಗಲೇ ಆಗಲಿಲ್ಲ. ಬದಲಾವಣೆಗಳು ಬಹಳಷ್ಟು ಆಗಿತ್ತು.
ದಲಿತರು ಮುಖ್ಯಮಂತ್ರಿ ಆಗೋದು ಮಿಸ್ ಆಯಿತು. ಅವ್ರು ಆಗಬೇಕಾಗಿತ್ತು, Congress ಅವ್ರನ್ನ ಮಾಡಲಿಲ್ಲ, ಸಿದ್ದರಾಮಯ್ಯನವ್ರನ್ನ ಮಾಡಿದ್ರು. ಒಂದು ಉಪಮುಖ್ಯಮಂತ್ರಿನೂ ಮಾಡಲಿಲ್ಲ, ಪರಮೇಶ್ವರನ್ನ ಮಾಡ್ರಿ ಅಂತ ಕೇಳ್ಕೊಂಡ್ವಿ, ಅದನ್ನೂ ಮಾಡಲಿಲ್ಲ. ಹೀಗಾಗಿ ಏನು ಹಿಂಗೆ ಭಾಳ ದಾರಿ ತಪ್ಪಿ ಹೋಗ್ತಾ ಇದೆ ಎಲ್ಲ ಅನ್ನೋ ಒಂದು ಭಾವನೆ ಇಟ್ಕೊಂಡು ಇವರು ಎರಡೂವರೆ ವರ್ಷ ಆದ ತಕ್ಷಣ, ಕೊನೆ ಪಕ್ಷ ಎರಡೂವರೆ ವರ್ಷ ಹೇಗೂ ನೀವು ಅನುಭವಿಸಿದ್ದೀರಿ, ದಲಿತರಿಗೊಂದು ಅವಕಾಶ ಬರಲಿ, ಖರ್ಗೆ ಅವ್ರಿಗೆ ಕೊಡ್ರಿ ಅಂತ ರಾಹುಲ್ ಬನ್ ಗಾಂಧಿ ಬಂದಾಗ ಕೇಳಿಬಿಟ್ಟೆ ನಾನು. ಕೇಳಿದ ತಕ್ಷಣ ಒಂದು ದೊಡ್ಡ ಇಶ್ಯೂ ಆಗ್ಬಿಡ್ತು. ಸಿದ್ದರಾಮಯ್ಯವರವರ ಕಡೆಯವರೆಲ್ಲ ನನಗೆ ವಿರೋಧಿಗಳಾಗೋದ್ರಾಗ ಸಹಜವಾಗಿ ಆಗ್ತಾರೆ. ಹೋಗ್ಲಿ, ಇವ್ರ ಕಡೆಯವರು ಖರ್ಗೆ ಕಡೆಯವರು ನನ್ನ ಪರವಾಗಾದ್ರ ಯಾರೂ ಆಗಲಿಲ್ಲ.
ನಿಮ್ಮ ಅದು ಇಲ್ಲ,
ನಾನು ಅಲ್ಲೇ ನಿಂತಿದ್ದೇನೆ, ಅವ್ರ ಮನೆ ಮುಂದೆ, ಅವ್ರ ಜೊತೆಯಲ್ಲೇ ನಿಂತಿದ್ದೀನಿ. ಪ್ರೆಸ್ನವರೆಲ್ಲ ಒಂದು ಹತ್ತು ಜನ ಬಂದು ಹಿಡಿದುಕೊಂಡು ಅವ್ರನ್ನ ಕೇಳಿದ್ರು, ಏನು ಸಾರ್ ನಿಮ್ಮದು ಹೆಸರು ಬರ್ತಾ ಇದೆ, ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಎಲ್ಲ ಕೇಳ್ತಾ. ಅಯ್ಯೋ, ನನಗೆ ದಲಿತ ಅಂದರೆ ಮುಖ್ಯಮಂತ್ರಿನೇ ಬೇಡ, ದಲಿತ ಅಂತ ಕೊಡೋದಾದರೆ ಯಾರೋ ನನ್ನ ಜೊತೆಯಲ್ಲಿರೋರು ನನ್ನ ಹತ್ರ ಅಡ್ವಾಂಟೇಜ್ ತೊಗೊಳಕ್ಕಾಗಿ ನನ್ನ ಹೆಸರು ನನಗೆ ಎಲ್ಲಿ ಬಿಟ್ಬಿಟ್ಟಿದ್ದಾರೆ.
ನಿಮ್ಮನ್ನು ಬಲಿಪಶು,
ನನ್ನ ನನ್ನ ಅಲ್ಲೇ ಇದ್ದೀನಿ ನಾನು, ಹಂಗೆ ಬಲಿ ಪಶು. ಅಲ್ಲಿಗೆ ನನಗೆ ಮುರಿದೋಯ್ತು.
ಮನಸ್ಸು ಮುರಿದೋಯ್ತು,
ಜೊತೆಗೆ ನನಗೆ ಗೊತ್ತಾಯಿತು, ಓ ಇಲ್ಲಿ ಏನು ಮಾಡಿದ್ರು ನಾನು ನನ್ನ ನನಗಿನ್ನೂ ಪ್ರಯೋಜನ ಇಲ್ಲ, ನಾನು ಜಾತಿ ಲೀಡ್ರು ಅಂತ ನಂಬ್ಕೊಂಡು ಬಂದ್ಬಿಟ್ಟಿದ್ದೀನಿ.
ಪ್ರಯೋಜನ ಇಲ್ಲ.
ಇನ್ನು ಬೇರೆಯವರು ಎಲ್ಲರೂ ವಿರೋಧಿಗಳೇ ಈಗ ನನಗೆ. ಇವರು ವಿರೋಧ ಆದಮೇಲೆ Congress ಲ್ಲಿ ನನಗೆ ಜಾಗ ಇಲ್ಲ. ಅಲ್ಲಿಗೆ ಸುಮಾರು ಆರು ಆರು ಏಳು ಸಾರಿ ನಾನು ಟಿಕೆಟ್ಗೆ ಪ್ರಯತ್ನ ಮಾಡಿದ್ದೆ, ಯಾವತ್ತೂ ಸಿಗಲಿಲ್ಲ. ನನ್ನ ತೀರ್ಮಾನ ಆಯಿತು, ನನಗಿನ್ನು ಬೇಕಾಗಿಲ್ಲ ಅಂಥೇಳಿ. ಆದರೆ ನಾನೇನು ಇದಕ್ಕೆ ಪ್ರೀತಿಯಿಂದ ಹೋದ್ನ ಬಿ ಜೆ ಪಿಗೆ, ಬಿ ಜೆ ಪಿಯ ವಿರುದ್ಧವಾಗಿಯೇ ನಡ್ಕೊಂಡು ಬಂದಿದ್ದೆ. ಬಂಗಾರಪ್ಪನವರು ಕೂಡ ಕಾರಣ ಅದಕ್ಕೆ.
ಕರೆಕ್ಟ್,
ಬಂಗಾರಪ್ಪನವರು ಯಾವಾಗಲೂ ಬಿ ಜೆ ಪಿನ ವಿರೋಧಿಸೋರು.
ಭಾಳ ಬಿರುಸಿನಲ್ಲಿ.
ಹೌದು, ನಾನು ಅವರ ಶಿಷ್ಯ, ನಾನು ಕೂಡ ವಿರೋಧಿಸ್ಕೊಂಡೇ ಬಂದಿದ್ದೆ. ಆದರೆ ಏನಾಗೋಯ್ತು, ಅವರು ಬಿ ಜೆ ಪಿಗೆ ಹೋಗ್ಬಿಟ್ರು, ನಾನು ಹೋಗಿರಲಿಲ್ಲ, ಇಲ್ಲಿ ಉಳಿದುಬಿಟ್ಟೆ. ಅದಾದಮೇಲೆ ಒಂದು ತೀರ್ಮಾನಕ್ಕೆ ಬಂದೆ ಒಂದು ದಿವಸ, ಎಲ್ಲೋ ಒಂದು ಕಡೆ ರಾಜಕೀಯ ಮಾಡೋದಿದ್ರೆ ಮಾಡೋಣ, ಇಲ್ಲಾಂದ್ರೆ ಮನೆಯಲ್ಲಿ ಇದ್ಬಿಡೋಣ. ಸರಿ, ಮನೆಯಲ್ಲಿದ್ದರೆ ನಮಗೆ ಕಸುಬು ಮಾಡ್ಕೊಂಬಿಟ್ಟಿದ್ದೀವಿ ಇದು, ಇನ್ನೇನು ಮಾಡೋದು, ಆಯಿತು ಹೋಗೋಣ ಅಂತೇಳಿ ಬಿ ಜೆ ಪಿಗೆ ಹೋಗ್ಬೇಕಾ ಬೇಡವಾ ಹೌದಿದು. ಅದಕ್ಕೆ ಮೊನ್ನೆ ಒಂದು ಸಭೆಯಲ್ಲಿ ಹೇಳಿದೆ ನಾನು, ಸಂತೋಷ್ ಅವರು ಇದ್ದರು ನನಗೆ ಸನ್ಮಾನ ಸಮಯ. ನೋಡಿ, ಕೆಲವು ಸಾರಿ ಏನಾಗ್ಬಿಡ್ತದೆ, ಕೆಲವರು ಒಂದು ಮ ಹೆಣ್ಣು ಮಗುವನ್ನು ಲವ್ ಮಾಡಿ ಮದುವೆ ಮಾಡ್ಕೊತಾರೆ.
ಹೌದು,
ಅದು ಮನೆಯವರೆಲ್ಲ ಇದು ಒಪ್ಪಲಿ ಬಿಡಲಿ ಮಾಡ್ಕೊಂಬಿಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಲವ್ವೇ ಮಾಡಲ್ಲ, ಮನೆಯವ್ರು ಹೇಳಿದ್ರು ಅಂತಲೋ ಯಾವುದೋ ಉದ್ದೇಶಕ್ಕೆ ಲವ್ವೇ ಮಾಡಲ್ಲ, ಮದುವೆ ಮಾಡ್ಕೊಂಬಿಡ್ತಾರೆ.
ಆಗ್ಬೋದು, ಹೌದು,
ಅದು ಒಂಥರ ಆಕ್ಸಿಡೆಂಟ್ ಅದು. ಈಗ ನನ್ನ ಜೀವನದಲ್ಲಿ ಆಗಿದ್ದು ಹೀಗೆ, ನಾನು ಲವ್ ಮಾಡಿ ಏನು ಮದುವೆ ಮಾಡ್ಕೊಳ್ಳಿಲ್ಲ ಅದನ್ನು ಬಿ ಜೆ ಪಿಯನ್ನು. ಆದರೆ ನಾನು ಮದುವೆ ಮಾಡ್ಕೊಂಡ ಮೇಲೆ ಲವ್ ಮಾಡಿದೆ. ಯಾಕೆಂದರೆ ಹಂಗೆ ಅನ್ನಿಸ್ತು ನನಗೆ.
ಅಲ್ಲ, ಅಟ್ಲೀಸ್ಟ್ ಮದುವೆ ಮಾಡ್ಕೊಂಡ್ಮೇಲೆ ಆದರೂ ಲವ್ ಮಾಡಿದ್ರೆ
ಅಲ್ಲ, ಅದೇ ಮುಖ್ಯ, ಅದೇ ಮುಖ್ಯ. ಯಾಕಂತಂದರೆ ನನಗೂ ಅದೇನು ಅನ್ನೋದು ಅರ್ಥ ಆಯಿತು. ಅರ್ಥ ಆಗದೇ ಆಗಿಬಿಟ್ಟಾಗ ಕಷ್ಟ. ಬಟ್ ಅದು ನನಗೆ ಅರ್ಥ ಆದಮೇಲೆ ಇವತ್ತು ನಾನು ಯಾವ ರೀತಿ ನನ್ನನ್ನು ಆ ಸಂಘಟನೆಯಲ್ಲಿ ತೊಡಗಿಸ್ಕೋಬೇಕು, ಮತ್ತು ಆ ಸಂಘಟನೆಯನ್ನು ನಾನು ಯಾವ ರೀತಿ ಸ್ವೀಕಾರ ಮಾಡಬೇಕು, ನಾಯಕತ್ವಗಳನ್ನು ಹೇಗೆ ಮಾಡೋದು, ಇದು ಒಂದು ರೀತಿಯ ಸಮತೋಲನ ಮಾಡ್ಕೊಂಡು ನನ್ನ ತತ್ವ ಸಿದ್ಧಾಂತಗಳನ್ನ ಬಲಿ ಕೊಡದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಬಲಿ ಕೊಡದೆ ನಾನು ಹೋಗ್ತಿದ್ದೀನಿ. ನನಗೆ ತೃಪ್ತಿ ಇರ್ತಕ್ಕಂಥದ್ದು ಹೇಳ್ತೀನಿ ನಿಮಗೆ. ಅಂಬೇಡ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಯಾರೇ Congress ನವ್ರನ್ನ ಮಾತಾಡಲಿ, ಹೊರಗಡೆ ಸಂಘಟನೆಗಳು ಮಾತಾಡಲಿ, B J P Baba Saheb Ambedkar ಅವರಿಗೆ ಗೌರವ ಕೊಟ್ಟಷ್ಟು ಯಾವ ಪಾರ್ಟಿಗಳಿಲ್ಲ. ಯಾಕಂದರೆ ನಾನು ನೋಡಿ ಬರ್ತಾ ಇದ್ದೀನಿ.
ಅದನ್ನು ಸ್ವಲ್ಪ ವಿವರವಾಗಿ ಹೇಳಿ.